ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ನಾನು ಸಂಜೆ ಒಂದು 5 ಗಂಟೆಗೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನು ವ್ಲಾಗು, ಏನು ಕಂಟೆಂಟ್ ಅಂತ ನಿಮಗೆ ತನ್ಮೇಲೆ ನೋಡಿ ಸಾಕು ಗೊತ್ತಾಗಿರ್ಬೋದು. ಹೌದು ಫ್ರೆಂಡ್ಸ್, ಏನಂತ ಹೇಳಿದ್ರೆ ನಮ್ಮ ಒಂದು ತೋಟಕ್ಕೆ ಒಂದು ಚಪ್ರ ಬದನೆಕಾಯಿನ ಬೆಳೀತಾ ಇದ್ದೀವಿ ಈ ವರ್ಷ. ಅಂದರೆ ತುಂಬ ವರ್ಷಗಳಾಗಿತ್ತು ಚಪ್ರ ಬದನೆಕಾಯಿನ ಬೆಳೆದು. ಅಂದರೆ ನಮ್ಮ ಇದರಲ್ಲೇ ಎಲ್ಲ ಬೇರೆ ಕಡೆ ಎಲ್ಲ ಚಪ್ರ ಬದನೆಕಾಯಿ ಚಪ್ರ ಬದನೆಕಾಯಿ ಅಂತ ಕರೀತಾರೆ. ಆದರೆ ನಮ್ಮೂರಲ್ಲಿ ಬಂದು ಇದನ್ನು ಸೋಸೆಕಾಯಿ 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 ಅಂತ ಕರಿತೀವಿ. ಮೆಡ್ರಾಸ್ ಭಾಷೆ ಇದು. ಅಂದರೆ ಮೆಡ್ರಾಸಲ್ಲಿ ಬಂದು ಚಪ್ರ ಬದನೆಕಾಯಿನ ಚೋ ಚೋ ಅಂತ ಕರೀತಾರೆ. ಅದಕ್ಕೋಸ್ಕರ ನಮ್ಮೂರಲ್ಲಿ ಬಂದು ಎಲ್ಲ ಜಾಸ್ತಿ ಚೋ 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 ಅಂತ ಕರೀತಾರೆ. ಕೆಲವೊಬ್ರು ಬಂದು ಸೀಮೆ ಬದನೆಕಾಯಿ ಅಂತಾರೆ, ಕೆಲವೊಬ್ರು ಬಂದು ಚಪ್ರ ಬದನೆಕಾಯಿ ಅಂತಾರೆ. ತುಂಬ ನಾನಾ ಥರ ಹೆಸರಲ್ಲಿ ಕರೀತಾರೆ. ಇಂಗ್ಲೀಷಲ್ಲಿ ಏನು ಕರೀತಾರೋ ಆಲ್ಮೋಸ್ಟ್ ನನಗೆ ಗೊತ್ತಿಲ್ಲ. ನಿಮ್ಗೇನಾದರೂ ಗೊತ್ತಿದ್ರೆ ದಯವಿಟ್ಟು ನಮ್ಮ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಚಪ್ಪರ ಬದನೆಕಾಯಿನ ಇಂಗ್ಲೀಷಲ್ಲಿ ಏನಂತ ಕರೀತಾರೋ ನನಗೆ ಗೊತ್ತಿಲ್ಲ. ನಿಮ್ಗೇನಾದ್ರು ಗೊತ್ತಿರೋ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ ಬನ್ನಿ, ಇವತ್ತು ನಮ್ಮ ಚಪ್ಪರ ಬದನೆಕಾಯಿ ಹೇಗೆ ನಾಟಿ ಮಾಡ್ತಾ ಇದ್ದೀವಿ ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡು ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಹೀಗೆ ಹೇಳ್ತಾ ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಚಪ್ಪರ ಬದನೆಕಾಯಿ ಬಂದು ಫಸ್ಟ್ ಇದು ನಾಟಿ ಮಾಡಲ್ಲ, ಬಂದು ಇದನ್ನು ಬಂದು ಫಸ್ಟು ಒಟ್ಲಾಕ್ತೀವಿ. ಯಾವ ರೀತಿಯಾಗಿ ಒಟ್ಲಾಕ್ತೀವಿ ಅಂತ ಬನ್ನಿ ಈಗ ಹೋಗಿ ನೋಡ್ಕೊಂಡು ಬರೋಣ. ಓಕೆ ಫ್ರೆಂಡ್ಸ್, ಈ ರೀತಿಯಾಗಿ ಕಾಯಿಗಳನ್ನ ಜೋಡಿಸ್ಕೊ ಬರಬೇಕು. ಅಂದರೆ ಅಲ್ಲಿಂದ ಇಲ್ಲಿವರೆಗೂ ಕೂಡ ನಾನು ಜೋಡಿಸ್ಕೊಂಡು ಬಂದಿದ್ದೀನಿ. ಜೋಡಿಸೋದು ಹೇಗೆ ಅಂತ ಬನ್ನಿ ತೋರಿಸ್ತೀನಿ ಈಗ. ಓಕೆ ನೋಡಿ, ಈ ರೀತಿಯಾಗಿ ಮೊಳಕೆ ಬಂದಿರಬೇಕು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಸಣ್ಣದಾಗಿ ಮೊಳಕೆ ಥರ ಕಾಣಿಸ್ತಾ ಇದೆ, ಅಬ್ಸರ್ವ್ ಮಾಡಿ. ಈ ರೀತಿಯಾಗಿ ಬಂದಿರೋದು. ಈ ರೀತಿಯಾಗಿ ಮಡಗಬಾರ್ದು, ಅಂದರೆ ಈ ರೀತಿಯಾಗಿ ಮಡಗಬಾರ್ದು. ಈ ರೀತಿಯಾಗಿ ಮಡಗಿದ್ರೆ ಇಲ್ಲಿ ಬರೋ ಮೊಳಕೆ ಹಂಗೆ ಬೇಗ ಬರುತ್ತೆ. ಈ ರೀತಿಯಾಗಿ ನಾವು ಜೋಡಿಸ್ಬೇಕು. ನೋಡಿ, ಆಲ್ರೆಡಿ ಇದು ಬೇರು ಬಂದಿದೆ, ಕೆಳಗಡೆ ಬೇರು ಬರ್ತಾ ಇದೆ. ಇಲ್ಲಿ ಮೇಲೆ ಬಂದು ಇನ್ನು ಇದು ಸುಳಿ ಓಪನ್ ಆಗಿಲ್ಲ, ನೆಕ್ಸ್ಟ್ ಇಲ್ಲಿ ಓಪನ್ ಆಗುತ್ತೆ. ಈ ರೀತಿಯಾಗಿ ಮಡಗಬೇಕು. ಚಪ್ಪರ ಬದನೆಕಾಯಿ ಅಂದರೆ ಇದು ತುಂಬ ಜನಕ್ಕೆ ಚಪ್ಪರ ಬದನೆಕಾಯಿ ಅಂದರೆ ಅರ್ಥ ಆಗುತ್ತೆ. ನಮ್ಮ ಕಡೆ ಎಲ್ಲ ಬಂದು ಇದನ್ನು ಸೋಸೆಕಾಯಿ ಸೋಸೆಕಾಯಿ ಅಂತ ಕರಿತೀವಿ. ಅಂದರೆ ಕನ್ನಡದಲ್ಲಿ ಬಂದು ಚಪ್ಪರ ಬದನೆಕಾಯಿ ಅಂತಲೂ ಕೂಡ ಕರೀತಾರೆ, ಮತ್ತು ಸೀಮೆ ಬದನೆಕಾಯಿ ಅಂತಲೂ ಕರೀತಾರೆ. ಆದರೆ ತಮಿಳ್ನಾಡಲ್ಲಿ ಬಂದು ಇದನ್ನು ಚೊಚ್ಚೋ ಅಂತ ಕರೀತಾರೆ. ಅಂದರೆ ಇದೆಲ್ಲ ಕರೆಕ್ಟಾಗಿ ಮೊಳಕೆ ಬಂದು ಉಣೋದಕ್ಕೆ ಸುಮಾರು 15 ದಿನ ಟೈಮು ಬೇಕೇ ಬೇಕು. ನೋಡಿ, ಈ ರೀತಿಯಾಗಿ ಬರುತ್ತೆ. ನೋಡಿ, ಇದು ಆಲ್ರೆಡಿ ಮೊಳಕೆ ಬಂದ್ಬಿಟ್ಟಿದೆ. ಇದು ಮೇಲೆ ಸುಮ್ಗೆ ಸುಳಿಕಿದೆ.
ಈ ರೀತಿಯಾಗಿ ಉಣ್ಬೇಕು. ಅಂದರೆ ಇದನ್ನು ನಾವು ಒಟ್ಲಾಕೋದು ಅಂತ ಕರಿತೀವಿ. ಇದೆಲ್ಲ ಮೊಳಕೆ ಬರೋವರೆಗೂ ಇಲ್ಲಿ ಇರುತ್ತೆ. ಮೊಳಕೆ ಬಂದಿದೆ ಅಂತ ಹೇಳಿದ್ರೆ ಆಮೇಲೆ ನೆಕ್ಸ್ಟ್ ಬಂದು ನಾವು ತೋಟಕ್ಕೆ ಉಣ್ಕೊತೀವಿ. ಇದು ಮೊಳಕೆ ಬರೋವರೆಗೂ ಇಲ್ಲೇ ಇರುತ್ತೆ. ಇದನ್ನು ನಾವು ಒಟ್ಲಾಕೋದು ಅಂತ ಕರಿತೀವಿ. ಚೋಚ ಒಟ್ಲಾಕೋದು ಅಂದರೆ ಚಪ್ಪರ ಬದನೆಕಾಯಿ ಒಟ್ಲಾಕೋದು ಅಂತ ಕರಿತೀವಿ ಮೊಳಕೆ ಬರೋವರೆಗೂ. ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ಲ, ಅಂದರೆ ಆ ರೀತಿಯಾಗಿ ಜೋಡಿಸ್ಕೋಬೇಕು. ಅದು ಬಂದು ಬೆಳಗ್ಗೆ ವ್ಲಾಗ್ ಮಾಡಿದೆ ಸಣ್ಣದಾಗಿ, ಇವಾಗ ಸಂಜೆ ಆಗಿದೆ. ಇವಾಗ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಅಂದರೆ ಅದು ಬೆಳಗ್ಗೆ ಆ ರೀತಿಯಾಗಿ ಜೋಡಿಸ್ಕೊಬೇಕು. ಆ ರೀತಿಯಾಗಿ ಜೋಡಿಸ್ಕೊಂಡಿದ್ದಾದ ಮೇಲೆ ನೆಕ್ಸ್ಟ್ ಬಂದು ಈ ರೀತಿಯಾಗಿ ಮಣ್ಣನ್ನು ಹಾಕ್ತೀವಿ. ಅಂದರೆ ಮಣ್ಣಾಕ್ತೀವಿ. ಮಣ್ಣು ಹಾಕ್ಬಿಟ್ಟು ಅದಾದಮೇಲೆ ಟಿಮೋಟನ ಹಾಕ್ತೀವಿ. ಅಂದರೆ ಟಿಮೋಟ ಹಾಕಬೇಕು. ಟಿಮೋಟ ಏನಕ್ಕೆ ಹಾಕಬೇಕು ಅಂತ ಹೇಳಿದ್ರೆ, ಇವಾಗ ಕೆಂಪು ಸೀಮೆ ಅಂದರೆ ಆ ಮೊಳಕೆ ಏನು ಬರುತ್ತೆ, ಆ ಒಂದು ಮೊಳಕೆ ಬರೋ ಒಂದು ಜಾಗದಲ್ಲಿ ಈ ಕೆಂಪು ಸೀಮೆ ಮತ್ತು ಕರಿ ಸೀಮೆ ಮತ್ತು ಈ ಕೋಳಿ ಏನು ಥರ ಬರುತ್ತೆ, ಅದು ಒಂದು ಕೀಟ, ಅದೊಂದು ಕೋಳಿ ಏನು ಥರ ಬರುತ್ತೆ. ಅದು ಬಂದೈತೆ ಅಂತ ಹೇಳಿದ್ರೆ ಆ ಒಂದು ಮೊಳಕೆಗಳನ್ನೆಲ್ಲ ತಿಂದಾಕ್ಬಿಡುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಟಿಮೋಟನ ಹಾಕಬೇಕು. ಟಿಮೋಟ ಹಾಕಿದ್ಮೇಲೆ ನೆಕ್ಸ್ಟ್ ಬಂದು ನಮ್ಮ ತೋಟದಲ್ಲಿ ಏನಿರುತ್ತೆ ವೇಸ್ಟೇಜ್, ಅಂದರೆ ವೇಸ್ಟೇಜು ಹುಲ್ಲಾಗಿರ್ಬೋದು. ಹುಲ್ಲು ಹಾಕಿದ್ರೆ ತುಂಬಾ ಒಳ್ಳೆಯದು. ಇದಾದರೂ ಹಾಕ್ಬೋದು, ಅಥವಾ ನೆಲ್ಲುಲ್ಲು ಸಿಕ್ಕಿದ್ರೆ ನೆಲ್ಲುಲ್ಲು ಕೂಡ ಹಾಕ್ಬೋದು. ಮತ್ತು ರಾಗಿ ಹುಲ್ಲು ಕೂಡ ಸಿಕ್ಕಿದ್ರೂ ಅದು ಕೂಡ ಹಾಕ್ಬೋದು. ಇದು ನಮ್ಮ ತೋಟದಲ್ಲಿ ಒರ್ದಿ ಬಿಸಾಕಿರೋ ಒಂದು ಹುಲ್ಲು ಅಂತಲೇ ಹೇಳ್ಬೋದು. ಅದನ್ನು ಎತ್ಕೊಂಬಂದು ಈ ರೀತಿಯಾಗಿ ನಾನು ಬೆಡ್ನ ಕವರ್ ಮಾಡಿದ್ದೀನಿ. ಅಂದರೆ ಬಿಸಿಲು ಬಿದ್ದರೆ ಯಾವುದೇ ರೀತಿಯಾಗಿ ನೇರವಾಗಿ ಬಿಸಿಲು ಆ ಒಂದು ಇದು ಒಟ್ಲಾಕಿದ್ದೀರಲ್ವ, ಅದಕ್ಕೆ ಬಂದು ಯಾವುದೇ ರೀತಿಯಾಗಿ ನೇರವಾಗಿ ಬಿಸಿಲು ಬರಬಾರ್ದು ಅಂತ, ಬಿಸಿಲು ಬೀಳಬಾರ್ದು ಅಂತ ಈ ರೀತಿಯಾಗಿ ಒಂದು ಮಲ್ಚಿಂಗ್ ಮಾಡಿದ್ದೀನಿ ಹುಲ್ಲಲ್ಲಿ. ಈ ರೀತಿ ಮಾಡೋದ್ರಿಂದ ಅತಿ ವೇಗವಾಗಿ ಮೊಳಕೆ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಈ ರೀತಿಯಾಗಿ ಒಂದು ಹುಲ್ಲೆತ್ಕೊಂಡು ಈ ರೀತಿಯಾಗಿ ನಾವು ಮಲ್ಚಿಂಗ್ ಮಾಡ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಮಲ್ಚಿಂಗ್ ಮಾಡ್ಕೊಂಡ್ರೆ ಒಳ್ಳೆ ಹಾಳಂಬೆ ಅಂದರೆ ಮಶ್ರೂಮ್ ಹೇಗೆ ಬರುತ್ತೆ ಭೂಮಿಯಿಂದ ಆ ರೀತಿಯಾಗಿ ಆರಾಮಾಗಿ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಈ ರೀತಿಯಾಗಿ ಮಲ್ಚಿಂಗ್ ಮಾಡ್ಕೊತೀವಿ. ಇನ್ನು ಇದು ಸುಮಾರು ಒಂದು 15 ದಿನಕ್ಕೆಲ್ಲ, ಒಂದು 15 ದಿನನೂ ತಗೊಳಲ್ಲ, ಒಂದು ವಾರಕ್ಕೆಲ್ಲ ಮೊಳಕೆ ಬಂದ್ಬಿಡುತ್ತೆ, ಉಣೋದಕ್ಕೆ ಪಕ್ಕ ರೆಡಿ ಆಗುತ್ತೆ. ಆದರೆ ಇನ್ನೂ ಸ್ವಲ್ಪ ಲೇಟಾಗಿರೋವು ಇನ್ನೂ ಅವೆಲ್ಲ ಬರೋದಕ್ಕೆ ಸುಮಾರು ಒಂದು 15 ದಿನ ಟೈಮ್ ತಗೊಂಡೇ ತಗೊಳುತ್ತೆ. ಒಂದು 15 ದಿನಕ್ಕೆಲ್ಲ ನಾವು ಎತ್ತಿ ನಮ್ಮ ತೋಟದಲ್ಲಿ ಸುಮಾರು ಎಲ್ಲೆಲ್ಲಿ ಬೇಕೋ ನಾವು ಉಣ್ಕೊತೀವಿ. ಅಂದರೆ ಎಲ್ಲೆಲ್ಲ ಉಣಂಗಿಲ್ಲ, ಅದಕ್ಕೂ ಇಷ್ಟಿಷ್ಟು ರೆಡಿ ಅಂತ ಇರುತ್ತೆ. ಅದು ಕೂಡ ವ್ಲಾಗ್ ಮಾಡ್ತೀನಿ, ಅದು ಕೂಡ ಮಿಸ್ ಮಾಡ್ದಿರ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಇದು ಬಂದು ನಮ್ಮ ಲೋಕಲ್ ಕಾಯಲ್ಲ, ನಮ್ಮ ಲೋಕಲಲ್ಲಿ ಸಿಕ್ಕಾಪಟ್ಟೆ ನಾವು ಹುಡುಕ್ಲಾಡಿದ್ರಿ, ಮತ್ತು ತಮಿಳ್ನಾಡಿಗೂ ಕೂಡ ಹೋಗಿ ಬಂದ್ರಿ, ಎಲ್ಲಿ ಹುಡುಕ್ಲಾಡಿದ್ರು ಸಿಗಲಿಲ್ಲ ನಮಗೆ. ಇದು ಬಂದು ಇವಾಗ ಊಟಿ, ಅಂದರೆ ಊಟಿ ದಿಂಡಕಲ್ ಅಂತ ಇದೆಯಾ, ಈ ದಿಂಡಿಕಲ್ ಅಂತ ಇದೆಯಲ್ಲ, ಆ ಒಂದು ಊರಿಂದ ನಾವು ತರಿಸ್ಕೊಂಡಿದ್ದು ಮೊಳಕೆಕಾಯಿ. ಸುಮಾರು ಒಂದು 6 ಮೂಟೆನ ತರಿಸ್ಕೊಂಡಿದ್ರಿ. ಅದರಲ್ಲಿ 6 ಮೂಟೆನಲ್ಲೂ ಕೂಡ ಅಲ್ಲಿ ನೋಡ್ತಾ ಇದ್ರಲ್ಲ ಆ ಚೀಲ, ಅಷ್ಟು ಸುಮಾರು ಒಂದು 50 ಕಾಯಿ ವೇಸ್ಟೇಜ್ ಆಗಿ ಮೊಳಕೆ ಇಲ್ಲ, ಫೇಲ್ಯೂರ್ ಆಗೋಗಿದೆ ಬರೋಸಕ್ಕನೆ. ಆ ಚೀಲದಲ್ಲಿ ಇಟ್ಟಿದ್ದೀವಿ. ಅಂದರೆ ಅದು ವೇಸ್ಟ್ ಕಾಯಿ, ಅದು ಯಾವುದೇ ರೀತಿಯಾಗಿ ಕೆಲಸಕ್ಕೆ ಬರೋದಿಲ್ಲ. ಸುಮಾರು 6 ಮೂಟೆನಲ್ಲಿ ಒಂದು 50 ಕಾಯಿ, 50, 60, 70 ಕಾಯಿ ಇರ್ಬೋದು ಬಹುಶಃ. ಅದರಲ್ಲಿ ಎಣ್ಸಲ್ಲಿ ಒಂದು 60-70 ಕಾಯಿ ವೇಸ್ಟೇಜ್ ಆಗಿ ಹೊಲ್ಟೋಯ್ತು. ಇನ್ನು ಇಷ್ಟು ಕೂಡ ನಾವು ಒಟ್ಲಾಕಿದ್ದೀವಿ. ಇದನ್ನು ಇನ್ನು ನೆಕ್ಸ್ಟ್ ಎತ್ಕೊಂಡು ಉಣ್ತೀವಿ. ನಮ್ಮ ಒಂದು ಹಾಗಲ ಗಿಡ ಇದೆ. ಇದೇ ಒಂದು ಹಾಗಲ ಗಿಡದಲ್ಲಿ ನೆಕ್ಸ್ಟ್ ಬಂದು ಚಪ್ಪರ ಬದನೆಕಾಯಿನ ನಾಟಿ ಮಾಡ್ತೀವಿ. ಈ ಕಡೆ ಹಾಗಲಕಾಯಿ ಅಂದರೆ ಇಲ್ಲಿ ಒಂದು 4-5 ಗಿಡ ಹೀರೆಕಾಯಿ ಇದೆ. ಏನಪ್ಪ ಹಾಗಲಕಾಯಿ ಅಂತ ಇದ್ದಾನೆ, ಇಲ್ಲಿ ನೋಡ್ರಿ ಹೀರೆಕಾಯಿ ಇದೆ ಅಂತ ತಿಳ್ಕೊಳಕೋಬೇಡ್ರಿ. ಇದು ಒಂದು ಹಾಗಲಕಾಯಿ ಲಾಸ್ಟ್ ಆಗೋ ಸಾಕನೆ ನಮ್ಮ ಚಪ್ಪರ ಬದನೆಕಾಯಿ ಮೇಲೆ ಹೋಗಿ ಕವರ್ ಆಗಿ ಅದು ಶಾಂಪಲ್ ಬಿಡುತ್ತೆ. ಅಂದರೆ ಮಿಶ್ರ ಬೆಳೆ ಅಂತಲೇ ಹೇಳ್ಬೋದು, ಮಿಶ್ರ ಬೆಳೆ ಅಂತಲೇ ಹೇಳ್ಬೋದು. ಅಂದರೆ ಮಿಶ್ರ ಬೆಳೆ ಆಗಿ ಬೆಳಿತೀವಿ. ಅಂದರೆ ನಾವು ಬಂದು ಹಾಗಲಕಾಯಿನಲ್ಲಿ ಬೆಳಿತೀವಿ, ಕೆಲವೊಬ್ರು ಬಂದು ಬೀನ್ಸಲ್ಲಿ, ಕೆಲವೊಬ್ರು ಬಂದು ಬೆಳ್ಚಿಕಡಿನಲ್ಲಿ, ಎಲ್ಲಿ ಬೇಕಾದರೂ ಕೂಡ ಇದು ಮಿಶ್ರ ಬೆಳೆ ಆಗಿ ಕನ್ವರ್ಟ್ ಮಾಡ್ಕೋಬೋದು, ಆರಾಮಾಗಿ ಬರುತ್ತೆ. ಏನಂದರೆ ಈ ನಮ್ಮ ಒಂದು ಊರು ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಹೇರಳವಾಗಿ ಭಯಂಕರವಾಗಿ ಚಪ್ಪರ ಬದನೆಕಾಯಿ ಬೆಳೆಯೋದಂದರೆ ಅದು ನಮ್ಮ ಊರಂತಲೇ ಹೇಳ್ಬೋದು. ಯಾವುದಂದರೆ ಚಿಕ್ಕಬಳ್ಳಾಪುರ ಡಿಸ್ಟಿಕ್. ಅಂದರೆ ನಮ್ಮ ಒಂದು ಜಿಲ್ಲೆ ಬಂದು ಸಿಕ್ಕಾಪಟ್ಟೆ ಫೇಮಸ್ಸು ಚಪ್ಪರ ಬದನೆಕಾಯಿ ಬೆಳೆಯೋದಕ್ಕೆ ನಂಬರ್ 1 ಸ್ಥಾನದಲ್ಲಿದೆ ಕರ್ನಾಟಕ. ಇಡೀ ಕರ್ನಾಟಕದಲ್ಲಿ ಹೋಲಿಕೆ ಮಾಡಿಕೊಂಡ್ರೆ ನಮ್ಮೂರಲ್ಲಿ ಬೆಳೆಯೋ ಒಂದು ಚಪ್ಪರ ಬದನೆಕಾಯಿ ಇನ್ನು ಬೇರೆ ಕಡೆ ಇಡೀ ಕರ್ನಾಟಕದಲ್ಲಿ ಎಲ್ಲೂ ಕೂಡ ಬೆಳೆಯೋದಿಲ್ಲ. ಮೊದಲನೇ ಸ್ಥಾನದಲ್ಲಿ ಇದೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಅಂತಲೇ ಹೇಳ್ಬೋದು. ಅಷ್ಟು ಹೇರಳವಾಗಿ ಬೆಳಿತೀವಿ. ಅದಾದಮೇಲೆ ಇಡೀ ಇಂಡಿಯಾಗೆ ಏನೋ ನಾವು ಹೋಲಿಕೆ ಮಾಡಿಕೊಂಡ್ರೆ ಊಟಿ ಮೊದಲನೇ ಸ್ಥಾನದಲ್ಲಿ ಇದೆ. ಅಂದರೆ ಊಟಿ ಬಂದು ಮೊದಲನೇ ಸ್ಥಾನದಲ್ಲಿದೆ. ಯಾಕಂತೇಳಿದ್ರೆ ನಾವಿಲ್ಲಿ ಸುಮಾರು 2 ಎಕರೆ, 5 ಎಕರೆ ಈ ರೀತಿಯಾಗಿ ಬೆಳೆಯೋ ಒಂದು ಇಳುವರಿ ಏನಿದೆ ಅಲ್ಲಿ ಬರೀ ಅರ್ಧ ಎಕರೆಗೆ ಅಷ್ಟು ಇಳುವರಿ ಬರುತ್ತೆ. ಮೊದಲನೇ ಸ್ಥಾನ ಬಂದು ಊಟಿನಲ್ಲಿ ಇದೆ ಇಡೀ ಇಂಡಿಯಾಗೆ ಹೋಲಿಕೆ ಮಾಡ್ಕೊಂಡ್ರೆ. ಯಾಕಂತೇಳಿದ್ರೆ ಅಲ್ಲಿ ಬಂದು ವೆದರ್ ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಕೋಲ್ಡು, ಒಳ್ಳೆ ವಾತಾವರಣ. ಆ ಒಂದು ವಾತಾವರಣಕ್ಕೆ ಅಷ್ಟು ಚೆನ್ನಾಗಿ ತುಂಬ ಒಳ್ಳೆ ಇಳುವರಿ ಬರುತ್ತೆ. ಎರಡನೇ ಸ್ಥಾನ ಬಂದು ನಮ್ಮ ಕರ್ನಾಟಕದಲ್ಲಿ ತಗೊಂಡ್ರೆ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಮೊದಲನೇ ಸ್ಥಾನದಲ್ಲಿದೆ. ಓಕೆ, ಸುಮಾರು ಒಂದು 7 ವರ್ಷ ಆಗಿತ್ತು ನಾನು ಚಪ್ಪರ ಬದನೆಕಾಯಿನ ಬೆಳೆದು. ಇವತ್ತು ಈ ಸರಿ ನಾನು ಬೆಳೀತಾ ಇದ್ದೀನಿ. ಏನಂದರೆ ಇದು ಜಾಸ್ತಿ ನಮ್ಮ ಕಡೆ ಚಪ್ಪರ ಬದನೆಕಾಯಿ ಬೆಳೆದಿದ್ದಲ್ಲ, ಇದು ಚೆನ್ನೈಗೆ ರಫ್ತಾಗುತ್ತೆ. ಅಂದರೆ ಚೆನ್ನೈಗೆ ಜಾಸ್ತಿ ರಫ್ತಾಗೋದು ಮೆಡ್ರಾಸ್. ಈ ಮೆಡ್ರಾಸ್ಗೆ ನಾವು ಜಾಸ್ತಿ ರಫ್ತಾಗುತ್ತೆ. ಸುಮಾರು ನಮ್ಮೂರಿಂದ ಕಮ್ಮಿ ಅಂದರೂ ಕೂಡ, ಅಂದರೆ ಚಿಕ್ಕಬಳ್ಳಾಪುರ ಬಂದು ಸುಮಾರು ನಮ್ಮೂರಿಂದ ಒಂದು 25 ಕಿಲೋಮೀಟ್ರ್ ಆಗುತ್ತೆ. ಬೇರೆ ನಮ್ಮೂರೇ ತಗೊಂಡ್ರೆ, ಅಂದರೆ ಬೇರೆ ನಮ್ಮ ಒಂದು ಹೋಬಳಿ ತಗೊಂಡ್ರೆ ಒಂದು ದಿನಕ್ಕೆ 8ರಿಂದ 10 ಲಾರಿ ಲೋಡು ಹೋಗುತ್ತೆ ಮೆಡ್ರಾಸ್ಗೆ. ಅಷ್ಟು ಹೇರಳವಾಗಿ ಬೆಳೀತಾರೆ. ಒಂದು ಲಾರಿಗೆ ಬಂದು ಸುಮಾರು ಒಂದು 350ರಿಂದ 400 ಮೂಟೆ ತುಂಬಬೋದು. ಅಂದರೆ 10 ವೀಲು 12 ವೀಲ್ ಅನ್ನೋ ಒಂದು ಲಾರಿಗಳಿಗೆ ಸುಮಾರು 350ರಿಂದ 400 ಮೂಟೆ ತುಂಬೋದು. ಅಂಥದ್ದು ಡೈಲಿ 8ರಿಂದ 10 ಗಾಡಿ ಪಾಸ್ ಆಗುತ್ತೆ ನಮ್ಮ ಒಂದು ಊರಿಂದ. ಅಷ್ಟು ಭಯಂಕರವಾಗಿ ನಮ್ಮ ಊರು ಬೆಳೆಯುತ್ತೆ. ಆ ಒಂದು ಮೆಡ್ರಾಸ್ ಮಾರ್ಕೆಟು ಕೂಡ ಅಷ್ಟೇ ಅತಿ ಇಡೀ ಇಂಡಿಯಾನಲ್ಲಿ ತಗೊಂಡ್ರೆ ಮೆಡ್ರಾಸ್ ಮಾರ್ಕೆಟು ತುಂಬಾ ದೊಡ್ಡದು. ಆ ಒಂದು ಮಾರ್ಕೆಟ್ ನೋಡೋದಕ್ಕೆ ನಾನು 2016ರಲ್ಲೂ ಒಂದು ಸೂರಿ ಬೆಳೆದಿದ್ದೆ. ಅಂದರೆ ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬ ಹೋಗೋರು, ಅಕ್ಕಪಕ್ಕದಲ್ಲಿರೋ ಫ್ರೆಂಡ್ಸ್ ಎಲ್ಲ ಮೆಡ್ರಾಸ್ಗೆ ಹೋಗೋರು, ಮೆಡ್ರಾಸ್ ಮಾರ್ಕೆಟ್ಗೆ ಹೋಗೋರು. ಹಾಗಾಗಿ ನನಗೂ ಕೂಡ ಮೆಡ್ರಾಸ್ ಮಾರ್ಕೆಟ್ ನೋಡ್ಬೇಕಂತ ಸಿಕ್ಕಾಪಟ್ಟೆ ಆಸೆ ಇತ್ತು. ನಾನು ಕೂಡ ಆ ಮಾರ್ಕೆಟ್ ನೋಡಬೇಕು ಹೇಗಿದೆ ಅಂತ ಅವ್ರನ್ನೆಲ್ಲ ಕೇಳಿದಾಗ ಭಾರಿ ದೊಡ್ಡದು, ಹಂಗೆ ಹಿಂಗೆ ಜಾಸ್ತಿ ದೊಡ್ಡದು ಆ ಮಾರ್ಕೆಟು ಅಂತ ಹೇಳೋರು ಕತೆ. ಆ ಒಂದು ಕತೆನ ಕೇಳಿಸ್ಕೊಂಡ್ರೆ ನಾವು ಕೂಡ ನೋಡ್ಬೇಕಂತ ಆಸೆ ಇರಲ್ಲ, ನಮಗೂ ಕೂಡ ನೋಡ್ಬೇಕಂತ ಆಸೆ ಬಂತು. ನಮ್ಮ ಫ್ರೆಂಡ್ಸ್ ಹೇಳೋರು, ಬಾರೋ ಮಗ ಈ ಸರಿ ನನ್ನ ಜೊತೆ ಹೋಗೋಣ, ನೋಡ್ಕೊ ಬರೋಣ, ತೋರ್ಸ್ಕೊ ಬರ್ತೀನಿ ಅಂತ ಹೇಳೋರು. ಆದರೆ ನನಗೇನು ಆಸೆ ಅಂತ ಹೇಳಿದ್ರೆ, ನಮ್ಮ ತೋಟದಲ್ಲಿ ಬೆಳಿಬೇಕು, ನಮ್ಮ ತೋಟದಲ್ಲಿ ಬೆಳಿಬೇಕು, ನಾನು ಚಪ್ಪರ ಬದನೆಕಾಯಿ ಬೆಳಿಬೇಕು, ನಮ್ಮ ತೋಟದ್ದು ಚಪ್ಪರ ಬದನೆಕಾಯಿ ಹಾಕೊಂಡು ನಾನು ಕೂಡ ಮೆಡ್ರಾಸ್ ನೋಡಬೇಕು ಅಂತ ಒಂದು ಆಸೆಗೆ 2016ರಲ್ಲಿ ಬಂದು ನಮ್ಮ ಮನೇಲಿ ನಮ್ಮಪ್ಪ ಉಣ್ಬೇಡ ಅಂತ, ನಾನು ಉಣ್ತೀನಿ ಅಂತ. ಇವತ್ತಾದರೂ ಈ ಸರಿ ನಮ್ಮಪ್ಪನೇ ಬಂದು ಚಪ್ರ ಬದನೆಕಾಯಿ ಉಣೋಣ ಅಂತ ಒಂದು ಮನ್ಸಿಟ್ಕೊಂಡು ಚಪ್ರ ಬದನೆಕಾಯಿನ ಉಣ್ತಾ ಇದ್ದಾರೆ. ಆದರೆ ಅವಾಗ ಬಂದು ನಮ್ಮಪ್ಪ ಉಣ್ಬೇಡ ಅಂತ, ನಾನು ಉಣೇ ಉಣ್ತೀನಿ ಅಂತ. ಈ ಸರಿ ಬಂದು ನಮ್ಮಪ್ಪ ಊಟಿಯಿಂದ ತರಿಸಿದ್ದಾರೆ. ಯಾಕಂತ ಹೇಳಿದ್ರೆ ಲೋಕಲಾಗಿ ಎಲ್ಲೂ ಸಿಗ್ಲಿಲ್ಲ ಮೊಳಕೆಕಾಯಿ, ನಮ್ಮಪ್ಪ ಊಟಿಯಿಂದ ತರಿಸಿದ್ದಾರೆ. ಆದರೆ ನಾನು ಬಂದು ಅಕ್ಕಪಕ್ಕ ತೋಟದಲ್ಲೇ ಆಯ್ಕೊಂಬರ್ತೀನಿ. ಅಂದರೆ ಆ ಕಡೆ ಎಲ್ಲ ಏನು ನೋಡ್ತಾ ಇದ್ದೀರಾ ಅಂದರೆ, ಆ ಕಡೆ ಎಲ್ಲ ತೋಟಗಳು ನೋಡ್ತಾ ಇದ್ದೀರಲ್ಲ, ಆ ಒಂದು ತೋಟಗಳಲ್ಲೆಲ್ಲ ಹೋಗೋದು, ಒಂದಷ್ಟು ಕಾಯಿನ ಎತ್ಕೊಬರೋದು, ನಮ್ಮ ತೋಟದಲ್ಲಿ ಉಣೋದು, ಇದೇ ನನ್ನ ಕೆಲಸ. ನಮ್ಮಪ್ಪ ಉಣ್ಬೇಡ ಅಂತ ನಾನು ಉಣೇ ಉಣ್ತೀನಿ, ನಾನು ಮೆಡ್ರಾಸ್ ಮಾರ್ಕೆಟ್ ನೋಡ್ಬೇಕು ಅನ್ನೋ ಒಂದು ಹುಚ್ಚು. ಆ ರೀತಿಯಾಗಿ ಏನಂದರೆ ಸಿಕ್ಕಾಪಟ್ಟೆ ಮಾರ್ಕೆಟ್ ದೊಡ್ಡದು ತುಂಬಾ. ಅಂದರೆ ನಮ್ಮೂರಿಂದ ಸುಮಾರು ಆ ಒಂದು ಮಾರ್ಕೆಟ್ಗೆ ಮೆಡ್ರಾಸ್ಗೆ ಸುಮಾರು 305 ಕಿಲೋಮೀಟ್ರ್ ಆಗುತ್ತೆ. ಸುಮಾರು ಒಂದು 7 ಅವರ್ ಜರ್ನಿ. ಆ ಒಂದು ಲಾರಿ ಫುಲ್ಲು ಲೋಡ್ ಮಾಡಿಕೊಂಡು, ಅಂದರೆ ತೋಟ ಅಂದರೆ ನನಗೇನೊಂದು ಆಸೆ ಅಂತ ಹೇಳಿದ್ರೆ, ನಮ್ಮ ತೋಟಕ್ಕೆ ಅಂದರೆ ಅತಿ ಚೆನ್ನಾಗಿ ಬೆಳೀತಾ ಇದ್ದೆ, ಅವತ್ತಿಗೂ ಬೆಳೆದೆ, ಇವತ್ತಿಗೂ ಕೂಡ ಬೆಳಿತೀನಿ. ಏನಂದರೆ ನಮ್ಮ ತೋಟ ಎಲ್ಲ ಮೂಟೆಗಳು ನಿಂತ್ಕೊಳೋದು, ತೋಟ ಎಲ್ಲ ಮೂಟೆಗಳು ನಿಂತ್ಕೊಂಡು ನಮ್ಮ ತೋಟದ ಹತ್ರ ಒಂದು ಲಾರಿ ಬಂದು ನಿಂತಿದೆ ಅಂತ ಹೇಳಿದ್ರೆ ಸುಮಾರು ಅರ್ಧ ಲಾರಿ ಲೋಡು ನಂದೇ ಆಗಿರೋದು. ಅರ್ಧ ಲಾರಿ ಲೋಡ್ ನಂದೇ ಆಗಿರೋದು. ಆ ಲೋಡ್ ನೋಡೋಕ್ಕೆ ಖುಷಿ, ರೇಟ್ ಸಿಕ್ಕುತ್ತೋ ಅದರಿಂದ ದುಡ್ಡು ಬಂತೋ ಬಿಡ್ತೋ ಅದು ಸೆಕೆಂಡ್ರಿ. ಒಟ್ನ ನನ್ನ ತೋಟದಲ್ಲಿ ಬೆಳಿಬೇಕು, ನನ್ನ ತೋಟಕ್ಕೆ ಲಾರಿ ಬಂದಿದೆ ಅಂತ ಹೇಳಿದ್ರೆ ಅರ್ಧ ಲಾರಿ ಲೋಡ್ ನಂದೇ ಆಗಿರಬೇಕು, ಆ ಥರ ಒಂದು ಆಸೆ. ಆ ಥರ ಲಾರಿ ಲೋಡ್ನ ಮಾಡಿಕೊಂಡು ಸುಮಾರು 300 ಕಿಲೋಮೀಟ್ರ್ ಜರ್ನಿ ಮಾಡಿಕೊಂಡು ಆ ಜರ್ನಿನಲ್ಲಿ ಆ ಲಾರಿಗಳಲ್ಲಿ ಬಂದು ಒಳ್ಳೊಳ್ಳೆ ಸಾಂಗ್ಗಳನ್ನ ಹಾಕ್ತಾರೆ. ಆ ಒಂದು ಸಾಂಗ್ನ ಕೇಳಿಕೊಂಡು ಒಂದು NH4 ಹೋಗೋ ಒಂದು ಮಜಾನೇ ಬೇರೆ. ಅದು ಆ ಒಂದು ಮಜಾ ಇನ್ನೆಲ್ಲೂ ಕೂಡ ಸಿಗೋದಿಲ್ಲ. ಅಷ್ಟು ತುಂಬ ಎಂಜಾಯ್ ಮಾಡಿದ್ದೀನಿ 2016ರಲ್ಲಿ ಮತ್ತು 17ರಲ್ಲಿ 2 ಟೈಮು ಕೂಡ ಬಂದು ನಾನು ಚಪ್ರ ಬದನೆಕಾಯಿನ ಬೆಳೆದೆ. ಮತ್ತು ಅದನ್ನು ಬಿಟ್ಬಿಟ್ಟೆ. ತಿರ್ಗಾ ಇವಾಗ ನೆಕ್ಸ್ಟ್ ಉಣೋದಕ್ಕೆ ಮಾಡಿದ್ದೀನಿ. ಮತ್ತು ಬೆಳೆ ಇವಾಗ ಚಪ್ರ ಬದನೆಕಾಯಿ ಒಟ್ಲಾಕೋದು ನಾನು ವ್ಲಾಗ್ ಮಾಡಿದ್ದೀನಿ. ನೆಕ್ಸ್ಟ್ ಬಂದು ನಾಟಿ ಮಾಡೋದು ಕೂಡ ವ್ಲಾಗ್ ಮಾಡ್ತೀನಿ. ಎಷ್ಟೆಷ್ಟು ಅಡಿ ಕುಣ್ಬೇಕು, ಏನು ಗೊಬ್ಬರ ಹಾಕ್ತೀವಿ, ಏನೆಲ್ಲ ಕಾಯಿ ಬಂದು ಮೆಡ್ರಾಸ್ ಮಾರ್ಕೆಟ್ಗೆ ನಾನು ಹೋಗೋವರೆಗೂ ಕೂಡ ವ್ಲಾಗ್ ಮಾಡ್ತಾನೆ ಇರ್ತೀನಿ. ನಿಮಗೂ ಕೂಡ ಮೆಡ್ರಾಸ್ ಮಾರ್ಕೆಟ್ ತಪ್ಪದಿರ ತೋರಿಸೇ ತೋರಿಸ್ತೀನಿ. ಇನ್ನು ಜಾಸ್ತಿ ದಿನ ಇಲ್ಲ, ಸುಮಾರು ಒಂದು 3 ತಿಂಗಳು. ಇನ್ನು 3 ತಿಂಗಳಲ್ಲಿ ನಾನು ಮೆಡ್ರಾಸ್ಗೆ ಹೋಗ್ತೀನಿ. ನಮ್ಮ ತೋಟದಲ್ಲಿ ಚಪ್ಪರ ಬದನೆಕಾಯಿ ಬೆಳೆದು ನೆಕ್ಸ್ಟ್ ಮೆಡ್ರಾಸ್ಗೆ ಹೋಗ್ತೀನಿ. ಅದು ಕೂಡ ವ್ಲಾಗ್ ಮಾಡ್ತೀನಿ, ಅದು ಕೂಡ ಮಿಸ್ ಮಾಡ್ತೀರಾ. ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು? ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ ನಿಮಗೆ ನೋಡ್ಸಿ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆ ಥರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡು ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.